ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಡಾಕ್ಟರ್ ಸಾರಾ ಅಬೂಬಕರ್ ಅವರು ಬರೆದಿರ್ತಕ್ಕಂತಹ chandragiri tiradali ಅನ್ನುವಂತಹ ಕಾದಂಬರಿಯ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ವಿವರಣೆಯನ್ನ ನೀಡ್ತಾ ಇದ್ದೇನೆ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿ, ಆ ಸುಮಾರು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಸರ್ ಪ್ರಶ್ನೆಗಳು ಹೇಗೆ ಕಾದಂಬರಿ ಒಳಗಡೆ ಯಾವ ರೀತಿ ಉದ್ಭವ ಆಗ್ತವೆ ಅಥವಾ ಹೇಗೆ ಪ್ರಶ್ನೆಗಳು ಕೇಳ್ಬೋದು ಪರೀಕ್ಷೆಯ ದೃಷ್ಟಿಯಿಂದ ಅಂತ ಕೇಳ್ತಾ ಇದ್ರು. ನೋಡಿ, ನಾನು ಅದಕ್ಕೆ ಪ್ರಶ್ನೆ ಸಹಿತವಾದಂತಹ ಉತ್ತರವನ್ನ ನೀಡುವಂತಹ ಒಂದು ವಿವರಣೆಯನ್ನ ನೀಡ್ತಾ ಹೋಗ್ತೀನಿ. ನೋಡಿ, ಇಂದಿನ ತರಗತಿಯಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೇನೆ. ಈಗ ಮತ್ತೆ ಯಾಕೆ ತಡ ಮಾಡೋದು, ನೇರವಾಗಿ ಕಾದಂಬರಿಯ ಪ್ರವೇಶವನ್ನ ಮಾಡೋಣ. ನೋಡಿ, ಈ ಇವತ್ತಿನ ತರಗತಿಯಲ್ಲಿ ಕೆಲವು ಪ್ರಶ್ನೆ, ಮೊದಲನೇ ಪ್ರಶ್ನೆ ಹೀಗಿದೆ. ಏನಪ್ಪಾ ಅಂದ್ರೆ, ಮಹಮ್ಮದ್ ಖಾನ್ ಕಾಳಿಯನ್ನ ನೋಡಿದಂತಹ ಪ್ರಸಂಗ ಅಥವಾ ಕಾಳಿಯನ್ನ ನೋಡಿದ ಸಂದರ್ಭ, ಈ ರೀತಿ ನಿಮ್ಗೆ ಐದು ಅಂಕದ ಪ್ರಶ್ನೆಗಳನ್ನ ಕೇಳ್ಬೋದು. ನೋಡಿ, ಹೇಗೆ ಯಾವ ಸಂದರ್ಭದಲ್ಲಿ ಕಾಳಿಯನ್ನ ಮಹಮ್ಮದ್ ಖಾನ್ ಎಲ್ಲ ಒಂದ್ ಕಡೆ ಭೇಟಿಯಾದ ಅಥವಾ ನೋಡ್ದ ಅನ್ನುವಂಥದ್ದನ್ನ ನಾವು ನೋಡೋಣ. ನೋಡಿ, ಒಂದ್ಸಾರಿ ಹೀಗೆ ಆ ಅವ್ರ ತಂದೆ, ಇನ್ನು ನನಗೆ ಇಪ್ಪತ್ತೆಂಟು ವರ್ಷ ಆಯ್ತು, ಇನ್ನು ಮದುವೆ ಮಾಡುವಂತಹ ಯೋಚನೆ ನನ್ನ ತಂದೆಗೆ ಬರ್ಲಿಲ್ವಲ್ಲ ಅಂತ ಮಹಮ್ಮದ್ ಖಾನ್ ತನ್ನ ತಂದೆ ಬಗ್ಗೆ, ತನ್ನ ಮದುವೆ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇರ್ತಾನೆ. ಆದ್ರೆ ಮಹಮ್ಮದ್ ಖಾನನ ತಂದೆಗೆ, ಮಹಮ್ಮದ್ ಖಾನನಿಗೆ ಇಪ್ಪತ್ತೆಂಟು ವಯಸ್ಸಾಗಿದೆ, ಆದ್ರೆ ಅವನಿಗೆ ಒಂದು ಮದುವೆಯನ್ನ ಮಾಡ್ಬೇಕು ಅಂತಕ್ಕಂಥ ಆಲೋಚನೆನೇ ಇರ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದ್ಸಾರಿ ಹೀಗೆ ಅವನು ಮಹಮ್ಮದ್ ಖಾನ್ ಯೋಚನೆ ಮಾಡ್ತಾ ಇರ್ತಾನೆ. ಆ ಮದುವೆ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ತಂದೆ ಒಂದ್ ದಿವ್ಸ ಸಂಜೆ ಹೇಳ್ತಾರೆ, ಹೋಗಿ ಆ ಹೊಲದ ಹತ್ತಿರ ಹೋಗಿ ಆ ಗೆಣಸಿನ ಬಳ್ಳಿಗಳಿಗೆ ಏತದ ಬಾವಿಯಿಂದ ನೀರನ್ನ ಹಾಯಿಸಿ ಬರೋಗೋ ಅಂತ ಮಹಮ್ಮದ್ ಖಾನನ ತಂದೆ ಮಹಮ್ಮದ್ ಖಾನನನ್ನ ಆ ತೋಟಕ್ಕೆ ಕಳಿಸಿದಂತಹ ಸಂದರ್ಭದಲ್ಲಿ ಅವನು ಎಲ್ಲೋ ಒಂದ್ ಕಡೆ ಮಹಮ್ಮದ್ ಖಾನ್ ಬೈಕೊಂಡು ಹೋಗ್ತಾನೆ, ಯಾವಾಗ್ಲೂ ಕೂಡ ಈ ಚಾಕರಿ ಇದ್ದಿದ್ದೆ ಅಂತ ಗೊಣಗ್ತಾ ಸೀದಾ ಹೋಗ್ತಾನೆ. ಆ ಹೋದಂತಹ ಸಂದರ್ಭದಲ್ಲಿ ಆ ಗೆಣಸಿನ ಬಳ್ಳಿಯಲ್ಲಿ ಬಿಟ್ ಬಿಟ್ಟಿರ್ತಕ್ಕಂತಹ ನೀಲಿ ಹೂಗಳು ಅವನಿಗೆಲ್ಲ ಒಂದ್ ಕಡೆ ಮನಸ್ಸಿಗೆ ಕೊಂಚ ಮುದವನ್ನ ನೀಡಿದ್ರು ಕೂಡ ಅವನ ಮನಸ್ಸು ಮದುವೆ ಆಗ್ಬೇಕು ಅನ್ನುವಂತಹ ಕಡೆಯೇ ಆ ವಾಲ್ತಾ ಇತ್ತು ಅಂತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಅಷ್ಟರಲ್ಲಿ ಅವನಿಗೆ ಒಂದ್ ರೀತಿಯಲ್ಲಿ ಅವನ ದೃಷ್ಟಿ ಪಕ್ಕದ ಗದ್ದೆಯಲ್ಲಿದ್ದಂತಹ, ಅವನ ದೃಷ್ಟಿ ಯಾರ ದೃಷ್ಟಿ ಅಂತಂದ್ರೆ ಮಹಮ್ಮದ್ ಖಾನನ ದೃಷ್ಟಿ ಪಕ್ಕದ ಗದ್ದೆಯಲ್ಲಿ ಕಳೆ ಕೀಳ್ತಾ ಇರ್ತಕ್ಕಂತಹ ಯುವತಿಯೊಬ್ಬಳ ಮೇಲೆ ಬಿತ್ತು. ಆ ಯುವತಿ ಯಾರು ಅಲ್ಲ, ಅವಳೆ ಕಾಳಿ.
ಆ ಕಾಳಿಯ ಮೇಲೆ ಅವನ ದೃಷ್ಟಿ ಬೀಳುತ್ತೆ. ಆಗ ಕಾಳಿ ಏನ್ ಮಾಡ್ತಾ ಇಲ್ಲೋ ಅಂತ ನೋಡೋದಾದ್ರೆ, ಅವಳು ಯಾವ ಭಂಗಿಯಲ್ಲಿದ್ಲು ಅಥವಾ ಹೇಗೆ ಅಂತ ನೋಡೋದಾದ್ರೆ, ಅವಳು ಸೀರೆಯನ್ನ ಮೊಣಕಾಲಿನವರೆಗೆ ಎತ್ತು ಕಟ್ಟಿ ರವಕೆಯನ್ನ ಹಾಕದೆ ಇಲ್ಲಿ ಸೀರೆಯ ಸೆರಗಿನಿಂದಲೇ ಮೈ ಮುಚ್ಚಿಕೊಂಡು ಅವಳು ಬಗ್ಗಿ ಆ ಗದ್ದೆಯಲ್ಲಿ ಕಳೆಯನ್ನ ಕೀಳ್ತಾ ಇರ್ತಾಳೆ. ಅವಳು ಅವಳು ಕೂಡ ಪ್ರಾಯದ ಪ್ರಾಯಕ್ಕೆ ಬಂದಿರತಕ್ಕಂತಹ ಒಬ್ಬ ತರುಣೆ. ಆ ಸಂದರ್ಭದಲ್ಲಿ ಅವಳು ಕೂಡ ಮಹಮ್ಮದ್ ಖಾನರು ನನ್ನ ಕಡೆ ನೋಡ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ವಯ್ಯಾರದಿಂದ ಕಳೆಯನ್ನ ಕೀಳ್ತಾ ಇರ್ತಾ ಕೀಳ್ತಾ ಮುಗುಳ್ನಗ್ತಾ ಇರ್ತಾಳೆ. ಮುಗುಳ್ನಗ್ತಾ ಕೊಂಚ ಹೊತ್ತು ಕಳೆದ ಮೇಲೆ ಅವಳು ಸೀದಾ ಬಂದು ಕೈ ಮುಗಿದು ಅವನೇನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ, ಆ ಕೆಲಸವನ್ನ ಮುಗಿಸಿ ಅವಳೇನ್ ಮಾಡ್ತಾಳೆ, ನೇರವಾಗಿ ನಗುತ್ತಾ ಗದ್ದೆಯ ಅಂಚು ಗದ್ದೆಯ ಗದ್ದೆಯ ಪಕ್ಕಕ್ಕೆ ಬಂದಂತಹ ಕಾಳಿ, ಏನ್ ಸ್ವಾಮಿ ನಾನ್ ಗುರ್ತು ಸಿಗ್ಲಿಲ್ವಾ, ನಾನು ಕಾಳಿ ಅಲ್ವೇ ಅಂತ ಎಲೆ ಅಡಿಕೆಯನ್ನ ಜಿಗಿಯುತ್ತಾ ಅವಳು ಸೀದಾ ಮುಂದೆ ಹೋಗ್ತಾಳೆ. ಆ ಮುಂದೆ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಮಹಮ್ಮದ್ ಖಾನ್ ಏನ್ ಮಾಡ್ತಾನೆ, ಅವಳ ಹಿಂದೆಲೇ ಹೋಗ್ತಾ ಅವಳು ಅಲ್ಲೇ ಇರ್ತಕ್ಕಂತಹ ಆ ಗುಡಿಸಲ ಹತ್ತಿರ ಇರ್ತಕ್ಕಂತಹ ಹಳ್ಳಕ್ಕೆ ಅವಳು ಸ್ನಾನಕ್ಕೆ ಇಳಿದಂತ ಸಂದರ್ಭದಲ್ಲಿ ಹಲಸಿನ ಮರದ ಮೇಲೆ ಹತ್ತಿ ಅವಳು ಸ್ನಾನಕ್ಕೆ ಹೋಗ್ತಕ್ಕಂಥದ್ದನ್ನ ನೋಡ್ತಕ್ಕಂಥದ್ದು, ಇವೆಲ್ಲ ಈ ರೀತಿ ಅವನು ಎಲ್ಲೋ ಒಂದ್ ಕಡೆ ಕಾಳಿಯನ್ನ ನೋಡಿದಂತಹ ಒಂದು ಸಂದರ್ಭ ಅಂತಕ್ಕಂಥದ್ದು. ಅದೇ ಮಾರ್ಗವಾಗಿ ಅಷ್ಟರಲ್ಲಿ ಕಾಳಿಯ ತಂದೆ ಇಲ್ಲೆಲ್ಲ ಒಂದ್ ಕಡೆ ಈ ಅಂಬು ಬಂದು ಒಂದ್ ಕಡೆ ಬೈತಾ ಇರ್ತಾನೆ. ಏನ್ ಸ್ವಾಮಿ, ಆ ನೀವು ಇಂತಹ ಕೆಲಸ ಮಾಡೋದ, ನಿಮ್ಗೇನಾದ್ರೂ ಈ ಈ ತರ ಕೆಲಸ ಮಾಡೋದಕ್ಕೆ ಅಥವಾ ಈ ರೀತಿ ನೋಡ್ತಾ ಇದ್ದೀರಲ್ಲ, ಆ ನಿಮ್ಗೇನಾದ್ರೂ ಬೆಲೆ ಬರುತ್ತಾ, ಹಾಗೆ ಹೀಗೆ ನಿಮ್ಮ ತಂದೆಗೆ ನಾನು ಹೇಳ್ತೇನೆ ಅಂತ ಅಂತ ಈ ಅದಕ್ಕೆ ಮದುವೆ ಪ್ರಾಯಕ್ಕೆ ಬಂದಂತಹ ಹುಡುಗನಿಗೆ ಎಲ್ಲೋ ಒಂದ್ ಕಡೆ ಅಥವಾ ಹುಡುಗರಿಗೆ ಮದುವೆ ಮಾಡದೆ ಇದ್ರೆ ಹೀಗೆ ಕಂಡೋರು ಗುಡಿಸಲು ತೂತ್ ಮಾಡೋದೇ ಅವ್ರ ಕೆಲಸ ಅನ್ನೋ ರೀತಿಯಲ್ಲಿ ಬೈಕೊಂಡು ಇಲ್ಲಿ ಮಹಮ್ಮದ್ ಖಾನರ ತಂದೆಗೆ ದೂರನ್ನ ನೀಡುವುದಕ್ಕೆ ಬರ್ತಾನೆ. ಯಾರಪ್ಪ ಅಂತಂದ್ರೆ ನಮ್ಮ ಈ ಕಾಳಿಯ ತಂದೆ ಅಂಬು. ಹಾಗೇನೆ ಏನ್ ಸ್ವಾಮಿ, ಆ ಮಹಮ್ಮದ್ ಖಾನರ ತಂದೆ ಹತ್ರ ಬಂದು ಆ ಅಂಬು ಏನ್ ಹೇಳ್ತಾನಪ್ಪ ಅಂದ್ರೆ, ಏನ್ ಸ್ವಾಮಿ ನಿಮ್ ಮಗನಿಗೆ ಮದ್ವೆ ಮಾಡೋ ಯೋಚನೆ ಏನಾದ್ರೂ ನಿಮ್ಮಲ್ಲಿದ್ಯಾ? ಯಾಕೆಂದ್ರೆ ಪ್ರಕೃತಿ, ಇಲ್ಲಿ ಪ್ರಕೃತಿನ ತಡೆದು ನಿಲ್ಸೋರು ಯಾರು ನೋಡಿ, ಅವನಿಗಾಗಲೇ ಇಪ್ಪತ್ತೆಂಟು ವರ್ಷ ಆಗಿದೆ. ಈ ವರ್ಷದಲ್ಲಿ ಅದು ಮದುವೆಗೆ ತಕ್ಕವಾದಂತಹ ವಯಸ್ಸು. ಈ ಪ್ರಕೃತಿಯನ್ನ ಯಾರು ಕೂಡ ತಡೆದು ನಿಲ್ಲಿಸಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಬೈತಾ ಕೊನೆಗೆ ಅಂಬು ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು, ತನ್ನ ಮಗಳಿಗೂ ತನ್ನ ಮಗಳು ಕೂಡ ಪ್ರಾಯಕ್ಕೆ ಬಂದಿದ್ದಾಳೆ, ಅವಳಿಗೂ ಕೂಡ ವಯಸ್ಸಾಗಿದೆ ಅನ್ನೋದನ್ನ ಮರ್ತೇ ಹೋಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದನ್ನೆಲ್ಲೋ ಒಂದ್ ಕಡೆ ಆ ಅವಳು ಯಾರು ಕಾಳಿ ತನ್ನ ತಂದೆಗೆ ಕೇಳಿಸದಲ್ಲೇ ಅವಳು ಮನಸ್ಸಲ್ಲೇ ಅನ್ಕೊಳ್ತಕ್ಕಂಥ ವಿಚಾರವನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು.
ಈಗ ಇಷ್ಟೆಲ್ಲ ಆದ್ಮೇಲೆ ಮಹಮ್ಮದ್ ಖಾನರ ತಂದೆಗೆ ಯೋಚನೆ ಪ್ರಾರಂಭ ಆಯಿತು. ಹೌದಲ್ವಾ, ಹೇಗೆ ಯಾವ ರೀತಿ ಇರ್ತಕ್ಕಂತಹ ಹುಡುಗಿಯನ್ನ ತಂದ್ರೆ ಈ ನಮ್ಮ ನನ್ನ ಮಗನಿಗೆ ಸರಿಯಾದ ಜೋಡಿ ಆಗುತ್ತೆ, ಈ ತರದ ತನ್ನ ಮಗನ ಮದುವೆಯ ಬಗ್ಗೆ ಯೋಚನೆಯನ್ನ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಹೆಣ್ಣು ಎಂದ್ರೆ ನೋಡಿ, ಮಹಮ್ಮದ್ ಖಾನರ ತಂದೆಯ ಒಂದು ಆಲೋಚನೆ ಇದೆಯಲ್ಲ, ಅವರ ಆಲೋಚನೆ ಇರ್ಬೋದು ಅಥವಾ ಅವರ ಸ್ವಾರ್ಥತೆ ಇರ್ಬೋದು. ಇಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಆ ಗಂಡಸಿನ ಸ್ವಾರ್ಥ ಇದೆಯಲ್ಲ, ಅದು ಮಹಮ್ಮದ್ ಖಾನರ ತಂದೆಯಲ್ಲೂ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಹೇಗೆ ಇಲ್ಲ ಒಂದ್ ಕಡೆ ಹೆಣ್ಣನ್ನ ತನ್ನ ದುಡಿಯುವಂತಹ ಒಂದು ಯಂತ್ರದ ರೀತಿಯಲ್ಲಿ ನೋಡುವಂತಹ ದೃಷ್ಟಿಕೋನವನ್ನ ನಾವು ಮಹಮ್ಮದ್ ಖಾನರ ತಂದೆಯ ಪಾತ್ರದಲ್ಲೂ ಕೂಡ ಗಮನಿಸ್ತಾ ಹೋಗ್ಬೋದು, ಮಹಮ್ಮದ್ ಖಾನರ ಅಲ್ಲೂ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಹೇಗೆ ಮಹಮ್ಮದ್ ಖಾನರ ಒಂದು ಆಲೋಚನೆ ಇದೆಯಲ್ಲ, ಹೇಗೆ ಅಂತ ನೋಡೋದಾದ್ರೆ, ಹೆಣ್ಣು ಎಂದರೆ ಬರೀ ಹೆಣ್ಣಾದರೆ ಸಾಲದು, ಆಕೆಯ ಮನೆತನ ಮುಖ್ಯ ಅಂತಕ್ಕಂಥದ್ದು, ಅವಳೊಡನೆ ಬರ್ತಕ್ಕಂತಹ ಹಣವೂ ಕೂಡ ಅಷ್ಟೇ ಮುಖ್ಯ. ನೋಡಿ, ವರದಕ್ಷಿಣೆಯ ಪಿಡುಗು ಅಂತ ನಾನು ಹಿಂದಿನ ತರಗತಿಯಲ್ಲಿ ಹೇಳಿದೀನಿ. ನೋಡಿ, ಈ ಒಂದು ಮಹಮ್ಮದ್ ಖಾನರ ತಂದೆ ಕೂಡ ಆಕೆಯಿಂದ ಬರ್ತಕ್ಕಂತಹ ವರಮಾನನೂ ಕೂಡ ಇಲ್ಲಿ ಮುಖ್ಯ, ಹಣನೂ ಕೂಡ ಬಹು ಮುಖ್ಯವಾಗಿ ಅಂತಹ ಪಾತ್ರವನ್ನ ವಹಿಸುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಇವು ಕೂಡಿದಾಗ ಹೆಣ್ಣಿನ ವಯಸ್ಸು ಕೂಡ ಅಷ್ಟೇನು ಮುಖ್ಯ ಅನಿಸೋದಿಲ್ಲ ಅಂತಕ್ಕಂಥದ್ದು. ಎರಡನೆಯದಾಗಿ, ಮನೆಯ ಹಿರಿಯರು ಸೇರಿ ಮದುವೆಯನ್ನ ನಿಶ್ಚಯಿಸಿ ಒಂದು ಚಿಕ್ಕವಳು ಎಂಬ ಮಾತಿನ ಇಲ್ಲಿ ಅವಕಾಶವೇ ಇಲ್ಲ. ಎಲ್ಲರೂ ಕೂಡ ಆ ಹುಡುಗಿ ಚಿಕ್ಕವಳಾದ್ರೂ ಪರವಾಗಿಲ್ಲ, ಆದ್ರೆ ಒಂದೆರಡು ವರ್ಷಗಳಲ್ಲಿ ಅವಳೇನೋ ದೊಡ್ಡೋಳಾಗ್ತಾಳೆ ಅಂತಕ್ಕಂಥದ್ದು. ಹಾಗೇನೆ ಮದುವೆ ಆಗೋದಕ್ಕೆ ಎಲ್ಲೋ ಒಂದ್ ಕಡೆ ಚಿಕ್ಕ ಹುಡುಗಿನೇ ಚೆನ್ನ ಅಂತ ಮಹಮ್ಮದ್ ಖಾನರ ತಂದೆಯ ಮಾತನ್ನ ನಾವೀಗ ಗಮನಿಸ್ತಾ ಹೋಗ್ಬೋದು. ನೋಡಿ, ಇಲ್ಲೂ ಕೂಡ ಒಂದು ಸ್ವಾರ್ಥತೆ ಇದೆ. ಗಂಡ ಮುದುಕನಾಗಿ ಹಾಸಿಗೆ ಹಿಡಿದಾಗ ಹೆಂಡತಿ ಇನ್ನೂ ಗಟ್ಟುಮುಟ್ಟಾಗಿ ಆತನ ಚಾಕರಿಯನ್ನ ಮಾಡಿಕೊಂಡು ಶಕ್ತಳಾಗಿರ್ತಾಳೆ ಅಂತಕ್ಕಂತಹ ಒಂದು ಮನೋಭಾವ ಈ ಮಹಮ್ಮದ್ ಖಾನರ ತಂದೆಯಲ್ಲಿ ಅಡಗಿರ್ತಕ್ಕಂಥದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಇನ್ನೊಂದು ಮಾತನ್ನ ಹೇಳ್ತಾರೆ ಮಹಮ್ಮದ್ ಖಾನರ ತಂದೆ, ಹೆಣ್ಣು ಸೃಷ್ಟಿಸಲ್ಪಟ್ಟಿರುವುದೇ ಗಂಡಿನ ಸೇವೆ ಸಂತೋಷಗಳಿಗಲ್ಲವೇ ಅಂತಕ್ಕಂಥದ್ದು. ನೋಡಿ, ಹೆಣ್ಣನ್ನ ಎಷ್ಟು ನಿಕೃಷ್ಟವಾಗಿ ದುಡಿಯುವುದಕ್ಕೆ ಮಾತ್ರ ಒಂದು ದುಡಿಯುವ ಯಂತ್ರದಂತೆ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾವಿಲ್ಲಿ ಕಾದಂಬರಿಯಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಆ ಸಂದರ್ಭದಲ್ಲಿ ಮದುವೆ ಇಲ್ಲಿ ಫಾತಿಮಾ ಅನ್ನುವಂತಹ ಒಂದು ಹುಡುಗಿಯ ಜೊತೆ ಮಹಮ್ಮದ್ ಖಾನನನ್ನ ಮದುವೆ ಆಗುತ್ತೆ. ನೋಡಿ, ಆಗ ನೋಡಿ ಮಾ ಫಾತಿಮಳಿಗೆ ಎಲ್ಲೋ ಒಂದ್ ಕಡೆ ತನ್ನನ್ನ ನಾನು ಮದುವೆ ಆಗ್ತಾ ಇದ್ದೀನಿ ಇರ್ತಕ್ಕಂತಹ ಅಥವಾ ಆ ಅಂದಾಜು ಕೂಡ ಆ ಕಲ್ಪನೆಯನ್ನು ಕೂಡ ಊಹೆನೆ ಮಾಡ್ಕೊಳಕ್ಕಾಗಲ್ಲ. ಅಂತಹ ಒಂದು ವಯಸ್ಸು, ಕೇವಲ ಹನ್ನೊಂದನೇ ವಯಸ್ಸಿಗೆ ಫಾತಿಮಾ ಇಪ್ಪತ್ತೆಂಟರ ವಯಸ್ಸಿನ ಮಹಮ್ಮದ್ ಖಾನನನ್ನ ಮದುವೆ ಆಗ್ತಾಳೆ.
ಆ ಎಲ್ಲೋ ಒಂದ್ ಕಡೆ ಅವರ ಅಕ್ಕನ ಮದುವೆ ಆಗಿರ್ತಕ್ಕಂತಹ ಮದುವೆಯ ಸಂಭ್ರಮವನ್ನು ಕಂಡಿರ್ತಕ್ಕಂಥವಳು, ಅವಳಿಗೆ ಇದ್ದಕ್ಕಿದ್ದ ಹಾಗೆ ಅವಳ ಮದುವೆ ನಿಶ್ಚಯ ಆಗಿರ್ತಕ್ಕಂಥದ್ದು ಅವಳಿಗೆ ಗೊತ್ತಿಲ್ಲದ ವಯಸ್ಸಿನಲ್ಲಿ ಮದುವೆ ಆಗ್ತಕ್ಕಂಥದ್ದು. ಆಗ ಅವಳಿಗೆ ಒಡವೆ, ಸೀರೆ, ಹೀಗೆ ಮದುವೆ ಹೆಣ್ಣಿನ ಹಾಗೆ ಅಲಂಕಾರ ಮಾಡ್ತಕ್ಕಂಥದ್ದು ಎಲ್ಲವೂ ಒಂದ್ ರೀತಿಯಲ್ಲಿ ಏನು ಈ ರೀತಿ ಆಗ್ತದೆ ಮನೆಯ ಹಿರಿಯರ ಓಡಾಟ, ಇವನ್ನೆಲ್ಲ ನೋಡ್ತಾ ಅವಳು ಆಲೋಚನೆಯನ್ನ ಮಾಡ್ತಕ್ಕಂಥದ್ದು ಫಾತಿಮಾ. ಹಾಗೆ ಇಷ್ಟೆಲ್ಲ ಆದ್ಮೇಲೆ ಫಾತಿಮಾ ಮತ್ತು ಈ ಮಹಮ್ಮದ್ ಖಾನರ ದಾಂಪತ್ಯ ಜೀವನ ಹೇಗಿತ್ತು ಅನ್ನೋದನ್ನ ಗಮನಿಸೋದಾದ್ರೆ, ಫಾತಿಮಾಳ ಈ ಒಂದು ದಾಂಪತ್ಯ ಜೀವನ ಇದೆಯಲ್ಲ ತುಂಬಾ ಕ್ರೂರವಾಗಿತ್ತು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಮೈ ತುಂಬಾ ಒಡವೆ ತೊಟ್ಟು ಜರಿ ಸೀರೆಯುಟ್ಟು ಸಂತೋಷದಲ್ಲಿರುವ ಹೆಂಗಸರೆಲ್ಲರೂ ಆಕೆಯನ್ನ ಕರೆದೊಯ್ದು ಮದುಮಗನ ಕೋಣೆಗೆ ಬಿಟ್ಟಂತಹ ಸಂದರ್ಭದಲ್ಲಿ ನೋಡಿ, ಮಹಮ್ಮದ್ ಖಾನನ ಒಂದು ದೃಷ್ಟಿ ಇದೆಯಲ್ಲ, ಆ ಹೆಣ್ಣಿನ ಅವನಿಗೆ ಹೆಣ್ಣು ಬೈಲಿ ಕೇವಲ ದೈಹಿಕವಾಗಿ ಎಲ್ಲೋ ಒಂದ್ ಕಡೆ ಭೋಗಿಸುವಂತಹ ವಸ್ತು ಅನ್ನೋ ರೀತಿಯಲ್ಲಿ ಅವನು ಕ್ರೂರ ವ್ಯಾಘ್ರದಂತೆ ಎಲ್ಲೋ ಒಂದ್ ಕಡೆ ಆ ಅವಳನ್ನ ನಡ್ಸ್ಕೊಳ್ತಕ್ಕಂತಹ ಸಂದರ್ಭವನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗೇನೆ ಒಂದು ದಿವಸ ಮತ್ತೊಂದು ದಿವಸ ಎಲ್ಲೋ ಒಂದ್ ಕಡೆ ಮತ್ತೆ ಆ ಫಾತಿಮಾ ತನ್ನ ಗಂಡನ ಕೋಣೆಗೆ ಹೋಗೋದಕ್ಕೆ ನಿರಾಕರಿಸಿದಂತ ಸಂದರ್ಭದಲ್ಲಿ ಮತ್ತೆ ಅವಳನ್ನ ಮನೆಗೆ ಆ ಕೋಣೆಗೆ ಕಳಿಸ್ತಕ್ಕಂಥದ್ದು. ಇದೆಲ್ಲ ವಿಚಾರಗಳನ್ನ ನೋಡಿದಾಗ ಹೇಗೆ ನಿಕೃಷ್ಟವಾಗಿ ಲೈಂಗಿಕವಾಗಿ ಯಾವ ರೀತಿ ಅಲ್ಲಿ ಕ್ರೂರವಾಗಿ ವರ್ತಿಸ್ತಾ ಇದ್ದ ಮಹಮ್ಮದ್ ಖಾನ್ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇಷ್ಟೆಲ್ಲ ಆದಂತಹ ಸಂದರ್ಭದಲ್ಲಿ ಎಷ್ಟು ಸಹನೆ, ತಾಳ್ಮೆ ಎಲ್ಲವನ್ನ ಇಲ್ಲಿ ನಾವು ಫಾತಿಮಾಳ ಒಂದು ಗುಣಗಳಲ್ಲಿ ಅವಳ ಪಾತ್ರದಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಆ ಅವರ ತಂದೆ ಅವರ ಕುಟುಂಬ ಏನೂ ಬೇಸರ ಮಾಡ್ಕೋಬೇಡ ಅಂತ ಮಹಮ್ಮದ್ ಖಾನನಿಗೆ ಎಲ್ಲ ಒಂದ್ ಕಡೆ ಹೇಳ್ತಕ್ಕಂಥದ್ದು. ಹಾಗೇನೆ ಮಹಮ್ಮದ್ ಖಾನನ ದರ್ಪ ಫಾತಿಮಾಳ ಮೇಲೆ ಹೇಗೆ ಇತ್ತು ಅಂತಕ್ಕಂಥದ್ದು, ಹೇಗೆ ಅವನ ದೌರ್ಜನ್ಯವನ್ನ ಮಾಡ್ತಾ ಇದ್ದ, ಅವನ ದರ್ಪ ಎಷ್ಟರ ಮಟ್ಟಿಗೆ ಫಾತಿಮಾಳ ಮೇಲೆ ಅವನು ಪರಿಣಾಮವನ್ನ ಬೀರ್ತಾ ಇತ್ತು ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಏನ್ ಇಲ್ಲಿ ಏನೇ ಅವನು ಇವ್ರ ಮನೆಯಲ್ಲಿದ್ದಾನೆ ಫಾತಿಮಾಳ ಮನೆಯಲ್ಲಿ, ಆದರೆ ಏನೇ ಏನು ಇಷ್ಟೊಂದು ತಾತ್ಸಾರನಿಗೆ ನಮ್ಮ ಮನೆಗೆ ಬಾ, ಆಮೇಲೆ ನೀನು ನೋಡ್ಕೊಳ್ತೀನಿ, ನಿನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಅಲ್ಲೂ ಕೂಡ ಒರಟು ಒರಟಾಗಿ ವರ್ತಿಸ್ತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ಆ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಅವಳಿಗೆ ಈ ಬೆತ್ತದಿಂದ ಹೊಡಿತಕ್ಕಂಥದ್ದು, ನಾನು ಹೇಳ್ದಾಗ ಕೇಳಿಲ್ಲ ಅಂತಂದ್ರೆ ನೋಡು ಇಲ್ಲಿ ನಿಲ್ಸಿದ್ದೀನಿ ನೋಡು, ಈ ಬೆತ್ತದಿಂದ ನಿನಗೆ ಬಾರಿಸ್ತೀನಿ ಅಂತ ಸುಮಾರು ಸರಿ ಅವಳಿಗೆ ಹೊಡಿತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇರ್ತಾನೆ ಮಹಮ್ಮದ್ ಖಾನ್. ಅಂದ್ರೆ ಯಾವ ರೀತಿ ಕ್ರೂರ ವರ್ತನೆಯನ್ನ ತನ್ನ ಹೆಂಡತಿಯ ಮೇಲೆ ನಡೆಸ್ಕೊಳ್ತಾ ಇದ್ದ ನಡೆಸ್ತಾ ಇದ್ದ ಅನ್ನೋದನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು.
ಹಾಗೇನೆ ಈ ಬೆತ್ತದ ಒಂದು ಪ್ರಸಂಗ ನಾವು ಗಮನಿಸೋದಾದ್ರೆ ಕೇಳ್ಬೋದು ನಿಮ್ಗೆ. ಒಂದ್ ಸಾರಿ ಫಾತಿಮಾ ಏನ್ ಮಾಡ್ತಾಳಪ್ಪ ಅಂದ್ರೆ, ಆ ಫಾತಿಮಾ ಅವರ ಅಕ್ಕನ ಮಗಳ ಆ ಮದುವೆಗೆ ಹೋದಂತಹ ಒಂದು ಸಂದರ್ಭ. ಒಂದ್ ಸಾರಿ ಫಾತಿಮಾ ಏನ್ ಮಾಡ್ತಾಳೆ, ಅವ್ರ ಅಕ್ಕನ ಮಗಳ ಮದುವೆ ನಡೆಯುತ್ತೆ. ಆ ಮದುವೆ ನಡೆದಂತ ಸಂದರ್ಭದಲ್ಲಿ ಆ ಮದುವೆಗೆ ಹೋಗಿರ್ತಾಳೆ. ಸುಮಾರು ದಿವಸ ಬರೋದಿಲ್ಲ. ಆ ಬರ್ದೇದಂತಹ ಸಂದರ್ಭದಲ್ಲಿ, ಯಾಕೆಂದ್ರೆ ಇಲ್ಲಿ ಅಕ್ಕನ ಮಗಳ ಮದುವೆ, ಚಿಕ್ಕಮ್ಮ ಇಲ್ಲಿ ಎಲ್ಲೋ ಒಂದ್ ಕಡೆ ಆ ಮಗಳ ಜೊತೆ ಹೋಗ್ತಕ್ಕಂತಹ ಒಂದು ಸಂಪ್ರದಾಯ ಇದೆ ಅಲ್ಲಿ ಮುಸ್ಲಿಮರ ಒಂದು ಸಮುದಾಯದಲ್ಲಿ. ಆಗ ಚಿಕ್ಕಮ್ಮ ನೀನು ಅವಳ ಜೊತೆ ಹೋಗು ಅಂತಕ್ಕಂಥದ್ದು ಇದೆಲ್ಲ ವಿಚಾರ ಇಲ್ಲ. ಯಾಕೆಂದ್ರೆ ಫಾತಿಮಾಳ ಅಕ್ಕನಿಗೆ ಇಲ್ಲಿ ಫಾತಿಮಾಳ ಇದು ಮಹಮ್ಮದ್ ಖಾನನ ಬಗ್ಗೆ ಸ್ವಲ್ಪವೂ ಕೂಡ ಗೊತ್ತಿಲ್ಲ. ಯಾಕೆಂತಂದ್ರೆ ಫಾತಿಮಾ ಎಂತಹ ಒಳ್ಳೆ ಮುಗ್ಧ ಹೆಂಗಸು ಅಂತಂದ್ರೆ ತನ್ನ ಸಂಸಾರದ ಗುಟ್ಟನ್ನ ಯಾರಿಗೂ ಕೂಡ ಬಿಟ್ಕೊಟ್ಟಿರಲ್ಲ. ಆದ್ರೆ ಇದೆಲ್ಲ ಮದುವೆಯ ಶಾಸ್ತ್ರ ಇವೆಲ್ಲವೂ ಮುಗಿದಾದ್ಮೇಲೆ ಮತ್ತೆ ಅವಳು ಮನೆಗೆ ಈಗ ಹಿಂತಿರುಗಬೇಕಾದಂತಹ ಸಂದರ್ಭ. ಆಗ ತನ್ನ ಅಕ್ಕನನ್ನ ಕೇಳ್ತಾಳೆ, ನಿನ್ನ ಇಬ್ಬರು ಗಂಡು ಮಕ್ಕಳಲ್ಲಿ ಒಬ್ಬನನ್ನ ಕಳ್ಸ್ಕೊಡು, ನಾನು ಈಗ ನಮ್ಮ ಮನೆಗೆ ಹೋಗ್ತೀನಿ ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಆ ಅಕ್ಕ ಕಳ್ಸ್ಕೊಟ್ಟಂತ ಸಂದರ್ಭದಲ್ಲಿ ಅವಳು ಬರ್ತಿದಂಗೆನೆ ಆ ಅಕ್ಕನ ಮಗ ಫಾತಿಮಾಳ ಜೊತೆಯಲ್ಲಿಯೇ ಇದ್ದಾನೆ, ಅದನ್ನು ಕೂಡ ನೋಡದಲೆ ಅವಮಾನವೀಯವಾಗಿ ವರ್ತಿಸ್ತಕ್ಕಂತಹ ಪಾತ್ರ ಇಲ್ಲಿ ಮಹಮ್ಮದ್ ಖಾನ್ ಅದು ಅವಳಿಗೆ ಎಲ್ಲೋ ಒಂದ್ ಕಡೆ ಬೆತ್ತದಿಂದ ಹೊಡಿತಕ್ಕಂಥದ್ದು. ಹಾಗೇನೆ ತನ್ನ ಅಕ್ಕನ ಮಗನ ಮುಂದೆಯೇ ಇಲ್ಲಿ ಫಾತಿಮಾಳಿಗೆ ಮಹಮ್ಮದ್ ಖಾನನಿಂದ ಅವಮಾನ ಆಗ್ತಕ್ಕಂಥದ್ದು. ಇದೆಲ್ಲವೂ ಕೂಡ ನಾವು ಹೇಗೆ ಮಹಿಳೆಯ ಮೇಲೆ ಒಂದು ಪುರುಷ ಪ್ರಮ ಪ್ರಧಾನ ವ್ಯವಸ್ಥೆಯಲ್ಲಿ ದೌರ್ಜನ್ಯ ನಡೀತಾ ಇತ್ತು, ಅಥವಾ ಮಹಮ್ಮದ್ ಖಾನನಿಂದ ಫಾತಿಮಾಳಿಗೆ ಯಾವ ರೀತಿ ದೌರ್ಜನ್ಯ ನಡೀತಾ ಇತ್ತು, ಅಥವಾ ದರ್ಪವನ್ನ ಮೆರಿತಾ ಇದ್ದ ಫಾತಿಮಾಳ ಮೇಲೆ ಅಂತಕ್ಕಂಥದ್ದನ್ನು ಗಮನಿಸ್ತಾ ಹೋಗ್ಬೋದು. ಇಷ್ಟೆಲ್ಲ ಆದ್ಮೇಲೂ ಕೂಡ ಫಾತಿಮಾಳಿಗೆ ತನ್ನ ಗಂಡನ ಬಗ್ಗೆ ಏನಪ್ಪಾ ಅಂದ್ರೆ ಒಂದು ರೀತಿಯಲ್ಲಿ ಒಳ್ಳೆ ಮಾತನ್ನ ಹೇಳ್ತಾಳೆ. ಯಾಕೆಂದ್ರೆ ನನ್ನ ಗಂಡ ಎಷ್ಟೇ ಹೊಡಿಲಿ ನೋಡಿ, ಎಷ್ಟು ನೋವು ಸಂಕಟಗಳನ್ನೆಲ್ಲವನ್ನ ಸಹಿಸಿಕೊಂಡು ಕುಟುಂಬಕ್ಕೋಸ್ಕರ ಅವಳು ತನ್ನ ಬದುಕನ್ನ ಬದುಕ್ತಾ ಇರ್ತಾಳೆ ಫಾತಿಮಾ. ಅವಳು ಒಂದ್ ಕಡೆ ತನ್ನ ಗಂಡನ ಒಳ್ಳೆಯ ಬುದ್ಧಿ ಯಾವ್ದನ್ನ ಹೇಳ್ತಾಳೆ ಅಂದ್ರೆ, ನನಗೆ ಎರಡು ಹೆಣ್ಮಕ್ಳಿವೆ, ಒಂದು ಒಬ್ಬಳು ಇಲ್ಲಿ ನಾದಿರಾ ಆಗಿರ್ಬೋದು, ಹಾಗೇನೆ ಜಮೀಲಾ, ಈ ಇಬ್ಬರು ಹೆಣ್ಮಕ್ಳೇನೆ. ಆದ್ರೆ ನನ್ನ ಗಂಡ ಬೇರೆ ಇಲ್ಲಿ ಒಂದು ಗಂಡು ಮಗು ಬೇಕು ಅಂತ ಆಗ್ಲಿ ಇನ್ನೊಬ್ಬರ ಹೆಂಗಸಿನ ಸಹವಾಸ ಮಾಡಿಲ್ಲ. ಅದು ಎಲ್ಲೋ ಒಂದ್ ಕಡೆ ಅವಳಿಗೆ ಸಮಾಧಾನವನ್ನ ತಂದಂತಹ ಒಂದು ಆ ವಿಚಾರ ಆಗಿತ್ತು ಅಂತಕ್ಕಂಥದ್ದು ಯಾರ ಬದುಕಿನಲ್ಲಿ ಅಂತಂದ್ರೆ ಫಾತಿಮಾಳ ಬದುಕಿನಲ್ಲಿ. ಈಗ ಇಷ್ಟೆಲ್ಲ ಆಯ್ತು, ತನ್ನ ಗಂಡನ ಬಗ್ಗೆ ಕೆಟ್ಟದ್ದು ಒಳ್ಳೇದು ಎಲ್ಲಾ ಕಷ್ಟಗಳನ್ನ ಸಹಿಸಿಕೊಂಡು ಬದುಕಿರ್ತಕ್ಕಂಥವಳು ಯಾರಪ್ಪ ಅಂದ್ರೆ ಫಾತಿಮಾ.
ಇಷ್ಟೆಲ್ಲ ಆದ್ಮೇಲೆ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಈಗ ರಶೀದ್ ಮತ್ತು ರಶೀದನ ಕುಟುಂಬ ಮತ್ತು ನಾದಿರಳ ಕುಟುಂಬ. ಯಾಕೆಂದ್ರೆ ರಶೀದ್ ಮತ್ತು ನಾದಿರ ಇಬ್ರು ಕೂಡ ಗಂಡ ಹೆಂಡತಿ. ಯಾಕೆಂತಂದ್ರೆ ಇವರಿಬ್ರು ಕೂಡ ಮದುವೆ ಆಗಿರುತ್ತೆ. ಅವರ ಕುಟುಂಬ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಪ್ರಶ್ನೆಯನ್ನ ಕೇಳ್ಬೋದು. ಅದಕ್ಕೆ ನಾನು ಪ್ರಶ್ನೆಯನ್ನ ಹೇಳಿದ್ದೀನಿ ಆಲ್ರೆಡಿ. ರಶೀದ್ ಮತ್ತು ನಾದಿರಳ ಕುಟುಂಬ ನೋಡಿ, ನಾವು ಇಲ್ಲಿ ಗಮನಿಸಿದ ಹಾಗೆ ಮಹಮ್ಮದ್ ಖಾನರು ಹಿರಿಯ ಮಗಳಾಗಿರ್ತಕ್ಕಂಥವಳು ಯಾರಪ್ಪ ಅಂದ್ರೆ ನಾದಿರಾ. ಯಾಕೆಂದ್ರೆ ಪಾತ್ರಗಳನ್ನು ಕೂಡ ನಮಗೆ ಕೇಳುವಂತಹ ಸಾಧ್ಯತೆ ಇರುತ್ತೆ, ಅದಕ್ಕೆ ಆ ಪಾತ್ರಗಳ ವಿಚಾರಗಳನ್ನು ಕೂಡ ತಿಳ್ಕೊಳ್ಳಿ. ಹಾಗಾದ್ರೆ ಈ ಮಹಮ್ಮದ್ ಖಾನ್ ಏನ್ ಮಾಡಿದಾನೆ, ಆ ರಶೀದನಿಗೆ ನಾದಿರಳನ್ನ ಕೊಟ್ಟು ಮದುವೆ ಮಾಡಿದ್ದಾನೆ. ಈ ರಶೀದನ ಊರು ಯಾವ್ದಪ್ಪ ಅಂದ್ರೆ ಬಾಗೋಡು ಗ್ರಾಮದಲ್ಲಿ ಇಳಿದು ಅಲ್ಲಿಂದ ಇಲ್ಲಿ ಮಣಿಪುರದ ಪಟ್ಟಣಕ್ಕೆ ಹೋಗಿ ಆ ಮಣಿಪುರದ ಪಟ್ಟಣದಲ್ಲಿ ರಶೀದ್ ಒಂದು ಅಂಗಡಿಯನ್ನ ಇಟ್ಕೊಂಡಿದ್ದಾನೆ. ರಶೀದನ ಊರು ಯಾವ್ದಪ್ಪ ಅಂತಂದ್ರೆ ಕಾವಳ್ಳಿ ಅನ್ನುವಂತಹ ಒಂದು ಗ್ರಾಮ ರಶೀದನ ಊರು. ನಾದಿರಳನ್ನ ಆ ಊರಿಗೆ ಕೊಟ್ಟಿದ್ದಾರೆ, ಅಂದ್ರೆ ರಶೀದನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಅವನು ಸಣ್ಣ ಒಬ್ಬನೇ ಮಗ. ಇಲ್ಲಿ ಅಮೀನಾ, ಅಮೀನಾ ಅಂತ ಅಂದ್ರೆ ಯಾರು ಅನ್ನೋದನ್ನ ನಾವು ಗಮನಿಸೋದಾದ್ರೆ ರಶೀದ್ ಇದ್ದಾನಲ್ಲ, ಆ ರಶೀದನ ತಾಯಿಯ ಹೆಸರು ಏನಪ್ಪಾ ಅಂತಂದ್ರೆ ಅಮೀನಾ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂತಂದ್ರೆ ಅವನು ಮೊದಲು ಮದುವೆ ಆಗೋದಕ್ಕೆ ನಿರಾಕರಿಸ್ತಾನೆ. ಆ ನಿರಾಕರಿಸಿದಂತಹ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಅವಳ ತಾಯಿ ಅವನನ್ನ ಒಪ್ಪಿಸ್ತಕ್ಕಂಥದ್ದಿಲ್ಲ, ಮಗ ಹುಡುಗಿ ಒಳ್ಳೆಯ ಹುಡುಗಿ, ಯಾಕೆಂತಂದ್ರೆ ಅವಳು ಕುರಾನನ್ನ ಓದ್ಕೊಂಡಿದ್ದಾಳೆ, ಸಿಲಿ ಧರ್ಮದ ನಿಯಮಗಳನ್ನೆಲ್ಲವನ್ನು ಕೂಡ ಅವಳು ಕಲ್ತ್ಕೊಂಡಿದ್ದಾಳೆ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಹೇಳಿ ಎಲ್ಲೋ ಒಂದ್ ಕಡೆ ಅವನಿಗೆ ಮದುವೆಯನ್ನ ಮಾಡಿಸುವಂತ ಮೊದಲು ಅವನಿಗೆ ಇಷ್ಟ ಇರೋದಿಲ್ಲ. ಯಾಕೆಂದ್ರೆ ಹುಡುಗಿಗೂ ನನಗೂ ತುಂಬಾ ಅಂತರವಿದೆ, ಅದಕ್ಕೆ ನಾನು ಮದುವೆಯನ್ನ ಆಗೋದಕ್ಕೆ ನಿರಾಕರಿಸ್ತೀನಿ ಅಂತ ಇಲ್ಲ, ಅವಳ ತನ್ ತಾಯಿ ಅವನನ್ನ ಮದುವೆ ಆಗೋದಕ್ಕೆ ಒಪ್ಪಿಸ್ತಕ್ಕಂಥದ್ದು. ಆಗ ನದಿ ರಶ್ ಇಲ್ಲಿ ನಾದಿರಳಿಗೆ ಹದಿನಾಲ್ಕು ವರ್ಷ, ಹಾಗೆ ಇಲ್ಲಿ ಆ ರಶೀದನಿಗೆ ಇಪ್ಪತ್ಮೂರು ವರ್ಷ ಆಗಿರುತ್ತೆ. ಆ ಇಪ್ಪತ್ಮೂರು ವರ್ಷದ ಹುಡುಗನನ್ನ ಹದಿನಾಲ್ಕು ವರ್ಷದ ನಾದಿರ ಮದುವೆ ಆಗ್ತಕ್ಕಂಥದ್ದು. ಹಾಗೆ ತನ್ನ ಆ ಅತ್ತೆಯ ಮನೆಯವರು ಕೊಟ್ಟಿರ್ ತನ್ನ ಮಾವನ ಮನೆಯವರು ಕೊಟ್ಟಿರ್ತಕ್ಕಂಥ ವರದಕ್ಷಿಣೆಯಲ್ಲಿಯೇ ಅವರಿಗೆ ಉಡುಗೊರೆಯನ್ನು ಕೊಡಿಸ್ತಕ್ಕಂತಹ ಒಂದು ಸಂಪ್ರದಾಯ. ಅದಕ್ಕೆ ತನ್ನ ಅತ್ತೆಗೆ ಆಗಿರ್ತಕ್ಕಂಥ ಫಾತಿಮಾಳಿಗೆ ಅವನು ಸೀರೆಯನ್ನ ತಂದು ಕೊಡಿಸ್ತಕ್ಕಂಥದ್ದು. ಹಾಗೇನೆ ತನ್ನ ಹೆಂಡತಿ ಆಗಿರ್ತಕ್ಕಂತಹ ಯಾರಪ್ಪ ಅಂತಂದ್ರೆ ನಾದಿರಳಿಗೆ ಇವನು ಅನೇಕ ಉಡುಗೊರೆಗಳನ್ನ, ಉದಾಹರಣೆಗೆ ಗಂಧದ ಆ ಇಲ್ಲಿ ಸೌಗಂಧ ಇಲ್ಲಿ ಸುಗಂಧದ ಎಣ್ಣೆಯನ್ನಾಗಿರ್ಬೋದು, ಪೌಡ್ರು, ಸೆಂಟು, ರಿಬ್ಬನ್ನು, ಈ ತರದ ಕೆಲವೊಂದು ಚಿಕ್ಕ ಚಿಕ್ಕ ಉಡುಗೊರೆಗಳನ್ನ ಕೊಡ್ತಕ್ಕಂಥದ್ದು. ಹಾಗೇನೆ ಇಲ್ಲಿ ಎಲ್ಲ ಒಂದ್ ಕಡೆ ರಶೀದನ ತಾಯಿ ಇವಳು ಯಾರಪ್ಪ ಅಂತಂದ್ರೆ ನಾದಿರ ಹೇಗಿದ್ದಾಳೆ ಅಂತ ಹೇಳ್ತಾಳೆ ಅಂದ್ರೆ ಆ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ಹಾಗೇನೆ ದೊಡ್ಡ ದೊಡ್ಡ ಕಣ್ಣುಗಳು, ಹಾಗೇನೆ ಕೇದಿಗೆಯ ಮೈಬಣ್ಣ, ಬಟ್ಟಲಿನಂತಹ ಮುಖ, ಹಾಗೇನೆ ಕುರಾನನ್ನ ಚೆನ್ನಾಗಿ ಓದಿಕೊಂಡಿದ್ದಾಳೆ ಅಂತ ತನ್ನ ಮಗನಿಗೆ ತನ್ನ ಹೆಂಡತಿಯ ಬಗ್ಗೆ ಹೇಳ್ತಕ್ಕಂಥದ್ದು ಹೇಳಿ ಮದುವೆಯಾಗಿ ಅವರು ಎಲ್ಲ ಒಂದ್ ಕಡೆ ಸುಖವಾದಂತಹ ಒಂದು ಸಂಸಾರವನ್ನ ನಡೆಸ್ತಾ ಇರ್ತಕ್ಕಂತಹ ಎರಡು ಜೀವಗಳು ಯಾರಪ್ಪ ಅಂತಂದ್ರೆ ನಾದಿರಾ ಮತ್ತು ಇಲ್ಲಿ ರಶೀದ್ ಅಂತ ಹೇಳ್ಬೋದು. ತುಂಬಾ ಅನ್ಯೋನ್ಯವಾಗಿರ್ತಾರೆ. ಎಲ್ಲ ಒಂದ್ ಕಡೆ ನಾದಿರಾಳನ್ನ ಮುಖವನ್ನ ಚಂದ್ರನಿಗೆ ಹೋಲಿಸ್ತಕ್ಕಂತಹ ಒಂದು ವಿಚಾರಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇಲ್ಲಿ ನಾದಿರಾ ಗಂಡಸು ಅಂದ್ರೆ ಏನೋ ಅನ್ಕೊಂಡಿರ್ತಾಳೆ, ಆದ್ರೆ ಇವನು ಮೃದು ಸ್ವಭಾವದ ವ್ಯಕ್ತಿಯಾಗಿರ್ತಾನೆ. ಅವನು ಎಲ್ಲೋ ಒಂದ್ ಕಡೆ ತನ್ನ ಬದುಕಿನ ಸಿಹಿ ಘಟನೆಗಳು ಮತ್ತೆ ಇವರ ವೈವಾಹಿಕ ಜೀವನ, ಇವರ ಲೈಂಗಿಕ ಜೀವನ ಎಲ್ಲವೂ ತುಂಬಾ ಸಂತೋಷವಾಗಿರ್ತದೆ. ಹಾಗೇನೆ ಆಗ ಫಾತಿಮಾ ಆ ಅಲ್ಲಾನನ್ನ ಬೇಡ್ಕೊಳ್ತಕ್ಕಂಥದ್ದು, ತನ್ನ ಬದುಕಿನ ಕಹಿ ಘಟನೆಗಳನ್ನ ತನ್ನ ಮಗಳ ಬದುಕಿನಲ್ಲಿ ಕೊಡಬೇಡ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಫಾತಿಮಾಳ ಎಲ್ಲೋ ಒಂದ್ ಕಡೆ ಮಗಳ ಮೇಲಿದ್ದಂತ ಪ್ರೀತಿ, ಅವಳು ಇಲ್ಲಿ ನಾದಿರ ತನ್ನ ತವರು ಮನೆಯನ್ನ ಬಿಟ್ಟು ಬಂದಂತ ಸಂದರ್ಭದಲ್ಲಿ ಕಣ್ಣೀರಾಗ್ತಕ್ಕಂಥದ್ದು, ಯಾಕೆಂದ್ರೆ ನನ್ನ ಮಗಳು ಇಲ್ಲಿ ಹೋದ ಮೇಲೆ ನಮ್ಗೆ ಯಾರು ದಿಕ್ಕು ಅಂತಕ್ಕಂಥದ್ದು. ಹಾಗೆಂದ್ರೆ ಜಮೀಲಾ ಇದ್ದಾಳೆ, ಆದ್ರೂ ಕೂಡ ನನ್ನ ದೊಡ್ಡ ಮಗಳು ಇದ್ದ ಹಾಗೆ ಆಗುವುದಿಲ್ಲ ಅನ್ನುವಂತಹ ಒಂದು ತಾಯಿಯ ಪ್ರೀತಿ ಇದೆಯಲ್ಲ, ಅದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ನೋಡಿ. ಹಾಗೇನೆ ಮುಂದುವರೆದಂತೆ ನಾವು ಇಲ್ಲಿ ಗಮನಿಸೋದಾದ್ರೆ ಆ ಗಂಡನ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ನಾದಿರ ನಿಧಾನವಾಗಿ ಏನ್ ಮಾಡ್ತಾ ಇದ್ದಾಳಪ್ಪ ಅಂದ್ರೆ ಆ ದೋಣಿಯಲ್ಲಿ ನಾ ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನ ನಾನು ಹೇಳಿದ್ದೆ. ಆ ದೋಣಿಯನ್ನ ಹತ್ತಬೇಕಾದ್ರೆ ರಶೀದ್ ಅವಳನ್ನ ಮೃದುವಾಗಿ ಅವಳ ಕೈಯನ್ನ ಹಿಡಿದು ದೋಣಿಯನ್ನ ಹತ್ತಿಸಿ ನೇರ ಅವನು ಅವರ ತವರು ಮನೆಗೆ, ಆತನ ಗಂಡನ ಮನೆಗೆ ಇಲ್ಲಿ ನಾದಿರ ಹೋಗ್ತಾ ಇರ್ತಕ್ಕಂಥದ್ದು. ಆ ನಾದಿರಳನ್ನ ಇವನು ಏನ್ ಮಾಡ್ತಾಳೆ ಏನು ಅಂದ್ರೆ ತನ್ನ ಮನೆಗೆ ಕರ್ಕೊಂಡು ಹೋಗ್ತಕ್ಕಂತಹ ಸನ್ನಿವೇಶವನ್ನು ಕೂಡ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಆಗ ಇನ್ನೊಂದ್ ಕಡೆ ಇಲ್ಲಿ ಅಲ್ಲಾನನ್ನ ಪ್ರಾರ್ಥಿಸ್ತಕ್ಕಂಥದ್ದು ಯಾರಪ್ಪ ಅಂದ್ರೆ ಫಾತಿಮಾ. ಏನಂದ್ರೆ, ಯಾ ಅಲ್ಲಾ, ನನ್ನ ಮಗುವಿನಾಗೆ ಈ ದೋಣಿ ಎಂದು ಬಿರುಗಾಳಿಗೆ ಸಿಲುಕಿದಿರಲಿ ಅಥವಾ ನನ್ನ ಮಗುವಿನ ಒಂದು ಕುಟುಂಬ ಯಾವ ಬಿರುಗಾಳಿಗೂ ಸಿಲುಕದೆ ಇರಲಿ ಅನ್ನುವಂತಹ ವಿಚಾರಗಳನ್ನ ಹೇಳ್ತಕ್ಕಂಥದ್ದು. ಇದು ಭಾಗ ಎರಡರ ವಿಚಾರ. ಭಾಗ ಮೂರರಲ್ಲಿ ಇನ್ನೂ ಅನೇಕ ವಿಚಾರಗಳನ್ನ ಹೇಳ್ತೀನಿ ನೋಡಿ. ಪ್ರಶ್ನೆ ಸಹಿತವಾದಂತ ಉತ್ತರಗಳನ್ನ ನೀಡಿದ್ದೀನಿ ಅಂತ ಹೇಳ್ತಾ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ ಸ್ನೇಹಿತರಿಗೆಲ್ಲ ತಿಳಿಸಿ, ಒಂದು ಕಾದಂಬರಿಯನ್ನ ಓದಿದಂತಹ ಅನುಭವ ನಿಮ್ಮದಾಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ.